ನಮಸ್ಕಾರ, ಭರವಸೆ ಯೂಟ್ಯೂಬ್ ಚಾನೆಲ್ಗೆ ಸ್ವಾಗತ. ಭರವಸೆ ಕೇವಲ ಚಾನಲ್ ಅಲ್ಲ, ಬದುಕು ಬದಲಾಗೋದಕ್ಕೆ ತೆರೆದ ಬಾಗಿಲು.
ಈ ನಮ್ಮಲ್ಲಿ ಈ ನೆಗೆಟಿವ್ ಥಾಟ್ಸ್ ಇದ್ದಾಗ, ಆ್ಯಂಟ್ಸ್ ತುಂಬ ಇದ್ದಾಗ ನಮ್ಮ ರೀಸನಿಂಗ್ ಪವರ್ ಕಳ್ಕೊತೀವಿ, ನಮ್ಮ ಕ್ರಿಟಿಕಲ್ ಥಿಂಕಿಂಗ್ ಸ್ಕಿಲ್ಸ್ ಕಡಿಮೆ ಆಗೋಗತ್ತೆ. ಇದು ಬಹಳ ಮುಖ್ಯ. ಏಕೆಂದರೆ ಎಲ್ಲಿ ಕ್ರಿಟಿಕಲ್ ಥಿಂಕಿಂಗ್ ಸ್ಕಿಲ್ಸು ಮತ್ತು ರೀಸನಿಂಗ್ ಪವರ್ ಬರೋದು ಈ ನಮ್ಮ ಹಣೆ ಹಿಂದೆ ಇರೋ ಹಿಂಭಾಗದಲ್ಲಿ ಇರೋ ಮೆದುಳಿನ ಭಾಗದಿಂದ, ಏನು ಫ್ರಾಂಟಲ್ ಕೋರ್ಟೆಕ್ಸ್ ಅಂತ ಹೇಳ್ತೀವಿ. That is the seat, it is called the C E O of the brain. Decision ಮೇಕಿಂಗ್ಗೆ, critical thinking ಸ್ಕಿಲ್ಸ್ಗೆ, reason out, logically looking at things without mixing up our emotions. ಆಗ ಆ ನಮ್ಮ ಕ್ರಿಟಿಕಲ್ ಥಿಂಕಿಂಗ್ ಸ್ಕಿಲ್ಸ್ ಕಡಿಮೆ ಆಗತ್ತೆ. Because ಈ ಆ್ಯಂಟ್ಸ್ ಅನ್ನೋದು ಬರೋ ಮೆದುಳಿನ ಭಾಗ, it is in a deeper section of the brain. ಆ ಮೆದುಳಿನ ಭಾಗ ಬೇರೆ ಪ್ರಾಣಿಗಳಲ್ಲಿ ಹೇಗೆ ಕೆಲಸ ಮಾಡುತ್ತೋ ಇಲ್ಲೂ ಹಾಗೆ. ಅಲ್ಲಿ ಪ್ರಾಣಿಗಳದ್ದೇ ಲಿವ್ ಆನ್ ಇನ್ಸ್ಟಿಂಕ್ಟ್, ಹಾಗೇನೆ ಇದು ಒಂದು ಇನ್ಸ್ಟಿಂಕ್ಟ್ ಆಗಿಬಿಡುತ್ತೆ. ಯಾಕೆಂದರೆ ನಾವೇನು ಎಫರ್ಟ್ ಹಾಕಬೇಕಾಗಿಲ್ಲ, ಆ ನೆಗೆಟಿವಿಟಿ ಬಂದು ಅದು ಆ ಒಂದು ಭಾಗ ಎಷ್ಟು ಪವರ್ಫುಲ್ ಆಗಿದೆ ಅಂತಂದರೆ ಬ್ರೈನಲ್ಲಿ ಅದನ್ನು ಅದಾಗದೆ ನಿಲ್ಲಿಸೋದಕ್ಕೆ ಕಷ್ಟ. ನಾವು ಪ್ರಯತ್ನ ಪಟ್ಟು effortfully, wilfully, consciously, rationally we need to overcome these ants. ಈ ಒಂದು ಆ್ಯಂಟ್ಸ್, ಆಟೋಮ್ಯಾಟಿಕ್ negative thoughts ಹೋಗಿಸ್ಕೊಳ್ಳೋಕ್ಕೆ ಯಾವ ಔಷಧಿ ಇಲ್ಲ, ಸಿ ಯಾವ ಇಂಜೆಕ್ಷನ್ನು ಕಂಡುಹಿಡಿಯೋಕ್ಕಾಗಲ್ಲ, ಯಾವ ಮಾತ್ರೆ, ಕಲರ್ಡ್ ಮಾತ್ರೆ ಬಿಳಿ ಬಾಟ್ಲಲ್ಲಿ ಬಂದು ತಗೊಂಡು ಹೋಗಿಸ್ಕೊಳ್ಳೋದಕ್ಕೆ ಅಂತ ಇಲ್ಲ. There is no magic pill. ಹಂಗಂದ್ರೆ ಹೇಗೆ? The only thing that works is knowledge. ಈ ಆ್ಯಂಟ್ಸ್ ಬಗ್ಗೆ, ಈ ನಮ್ಮ ಮೆದುಳು ಹೆಂಗೆ ಕೆಲಸ ಮಾಡುತ್ತೆ, ನಮ್ಮ ಮನಸ್ಸು ಹೆಂಗೆ ಕೆಲಸ ಮಾಡುತ್ತೆ ಅನ್ನೋದನ್ನು ಅರಿತ್ಕೊಂಡು ಅದನ್ನು ಹೋಗಿಸ್ಕೊಳ್ಳೋಕ್ಕೆ.
ನಿಮ್ಮ ಮಾತು ಕೇಳ್ತಾ ಇರುವಾಗ ನನಗೊಂದು ಬೆರಗು ಮತ್ತು ಒಂದು ಆಶ್ಚರ್ಯ, ಜೊತೆಗೂ ಇಷ್ಟೆಲ್ಲ ಇದೆಯಾ ಅನ್ನುವಂಥದ್ದು. ಇಷ್ಟಂತೂ ನಿಜ, ನಕಾರಾತ್ಮಕ ಆಲೋಚನೆಗಳು ಬರ್ತಾನೇ ಇರುತ್ತೆ. ಅದು ಆಟೋಮೆಟಿಕ್ ನೆಗೆಟಿವ್ ಥಾಟ್ಸು, ಇನ್ನೊಂದು ರೀತಿಯ ನೆಗೆಟಿವ್ ಥಾಟ್ಸು, ಅದು ಇನ್ನೊಂದು ಥರದ ನಕಾರಾತ್ಮಕ ಆಲೋಚನೆ ಬಂದಿದ್ದು ನಮ್ಗೆ ಗೊತ್ತಾಗುತ್ತೆ. ಆದರೆ ಎಷ್ಟೋ ಸರಿ ಆಟೋಮೆಟಿಕ್ ನೆಗೆಟಿವ್ ಥಾಟ್ಸ್ ಬಂದಿದ್ದೇ ಗೊತ್ತಾಗಲ್ಲ. ಅದು ಒಂದು ರೀತಿ ಕಳ್ಳನ್ ಥರನೇ ಒಳಗೆ ಹೆಜ್ಜೆ ಇಟ್ಬಿಟ್ರೆ ಒಬ್ಬರೇ ಅಲ್ಲ, ಎಷ್ಟೊಂದು ಇಡೀ ಸೈನ್ಯವೇ ಸೈನ್ಯವೇ ನುಗ್ಗದಂಗೆ ನುಗ್ಗಿಕೊಳ್ಳೋಕೆ ಶುರು ಮಾಡುತ್ತೆ. ಈಗ ಈ ನಕಾರಾತ್ಮಕ ಆಲೋಚನೆಗಳು ಇರುವೆ ಬಂದ ಹಾಗೆ ಬರುತ್ತೆ ಅಂತ ಅರ್ಥ ಮಾಡಿಸಿದ್ರಿ.
ಈ ನಕಾರಾತ್ಮಕ ಆಲೋಚನೆಗಳನ್ನ ನಾವು ತಡೆಗಟ್ಟದೆ ಹೋದ್ರೆ ಏನಾಗತ್ತೆ ಅನ್ನೋದನ್ನ ಅರ್ಥ ಮಾಡಿಸಿದ್ ನನಗೆ ತುಂಬಾ ಇಷ್ಟ ಆಯ್ತು. ಯಾಕೆಂದ್ರೆ ಬಹಳ ಸರಿ ಏನ್ ಮಾಡ್ತೀವಿ ಗೊತ್ತಾ, ನಕಾರಾತ್ಮಕ, ಅಯ್ಯೋ ನನಗೆ ಯಾಕೆ ನಕಾರಾತ್ಮಕ ಆಲೋಚನೆ ಬರ್ತಾ ಇದೆ, ಛೇ ನನ್ಗೆ ಎಷ್ಟೊಂದೇ ನೆಗೆಟಿವ್ ಥಾಟ್ಸ್ ಬರ್ತಾ ಇದೆ, ಇಷ್ಟೊಂದು ನೆಗೆಟಿವ್ ಥಾಟ್ಸ್ ಬರಬಾರ್ದಪ್ಪ, ಯಾಕೋ ನೆಗೆಟಿವ್ ಥಾಟ್ಸ್ ಇಷ್ಟೊಂದು ಬರ್ತಾ ಇದೆ ಅಂತ ನೆಗೆಟಿವ್ ಥಾಟ್ಸ್ ಬಂದಾಗ ಆ ಥಾಟ್ಸ್ ನಮ್ಗೆ ಅರ್ಥ ಆದಾಗ ಮನಸ್ಸಿಗೆ ಬೇಜಾರು ಮಾಡ್ಕೊಂಡ್ಬಿಡ್ತೀವಿ. ಆದ್ರೆ ಯಾಕೆ ನಾನು ಈ ನೆಗೆಟಿವ್ ಥಾಟ್ಸ್ ಅನ್ನು ಬರ್ದೇ ಹೋದಾಗೆ ತಡಿಬೇಕು ಅನ್ನೋದನ್ನ ಅರ್ಥ ಮಾಡ್ಕೊಂಡಾಗ, ಯಾಕೆಂದ್ರೆ ನೀವು ತುಂಬಾ ಸ್ಪಷ್ಟವಾಗಿ ಹೇಳಿದ್ರಿ, ಯ- ಅದು ಯಾವ ಭಾಗದಿಂದ ಬರುತ್ತೆ ಅಂತ ಅರ್ಥ ಮಾಡಿಸಿರೋದ್ರಿಂದ ಅದು ಹೇಗೆ ನಮ್ಮ ನಿರ್ಧಾರ ಮಾಡುವ ಶಕ್ತಿಯನ್ನ, ನಾವು ಒಂದು ಆಲೋಚನೆ ಮಾಡುವ ಶಕ್ತಿಯನ್ನ, ತಾರ್ಕಿಕವಾದಂಥ ಒಂದು ಬುದ್ಧಿವಂತಿಕೆಯನ್ನು ಕೂಡ ಕಸಿದು ಬಿಡ್ತಾ ಇದೆ. ಹಾಗಾಗಿಯೇ ಎಂತಹ ಬುದ್ಧಿವಂತರು, ಎಂತಹ ವಿದ್ಯಾವಂತರು, ಎಷ್ಟೊಂದು ಓದಿದವರು ಅಂತ ಹೇಳ್ಕೊಳ್ಳುವವರು, ಜೀವನದಲ್ಲಿ ಬೇಕಾದಷ್ಟು ಸಾಧನೆ ಮಾಡಿದವರು ಕೂಡ ಎಷ್ಟೋ ಸಂದರ್ಭದಲ್ಲಿ ಇಂತಹ ನಕಾರಾತ್ಮಕ ಆಲೋಚನೆಗಳ ಸುಳಿಯಲ್ಲಿ ಸಿಕ್ಕು ಯಾವ ಎತ್ತರಕ್ಕೇರಬಹುದಾಗಿತ್ತೋ ಅವ್ರು ಆ ಎತ್ತರಕ್ಕೆ ಏರಲಾರದೇನೆ ಕೆಳಗೆ ಕುಸಿಯುವಂಥದ್ದನ್ನು ಕೂಡ ನೋಡ್ತಾ ಇದ್ದೀವಿ. ಅಂದ್ರೆ ಒಂದು ಆಲೋಚನೆ ಅನ್ನುವಂಥದ್ದು ಒಂದು ಬೀಜದ ಹಾಗೆ ಕೆಲಸ ಮಾಡುತ್ತೆ. ಇದು ಯಾವ ಬೀಜವನ್ನ ನಾನು ಬಿತ್ತುತ್ತಾ ಇದ್ದೀನಿ ಅನ್ನೋದು ನಮಗೆ ಗೊತ್ತಾಗ್ಬೇಕು. ನಾನು ಬಿತ್ತಿದ್ದು ಯಾವುದೋ ಬೀಜವಾದ್ರೆ ನಾನು ಅಂಥದ್ದೇ ಒಂದು ಫಲವನ್ನ ಪಡ್ಕೊಳ್ತೀನಿ. ನಾನು ಯಾವ ಬೀಜ ಬಿತ್ತುತ್ತಾ ಇದ್ದೀನಿ ಅಂತ ಗೊತ್ತಾಗ್ಬೇಕಾದ್ರೆ ನನ್ನೊಳಗೆ ಎಂತಹ ಆಲೋಚನೆ ಬರ್ತಾ ಇದೆ ಅನ್ನೋದು ನನಗೆ ಸ್ಪಷ್ಟವಾಗ್ಬೇಕು. ಯಾಕೆ ಒಳ್ಳೆಯ ಆಲೋಚನೆಗಳು ಬರ್ಬೇಕು, ಯಾಕೆ ಸಕಾರಾತ್ಮಕ ಆಲೋಚನೆಗಳು ಬರ್ಬೇಕು ಅಂದ್ರೆ, ಆ ನಕಾರಾತ್ಮಕ ಆಲೋಚನೆಗಳು ನಮ್ಮ ಮಿದುಳಿನ ಯಾವ ಭಾಗದಿಂದ ಬರುತ್ತೆ ಮತ್ತು ಅದು ಅಲ್ಲಿ ಏನ್ ಕೆಲಸವನ್ನ ಮಾಡುತ್ತೆ ಅಂದ್ರೆ, ನಮ್ಮ ಕೈ ಮೀರಿ ಹೋಯ್ತು, ನಕಾರಾತ್ಮಕ ಆಲೋಚನೆಗಳೇ ನಮ್ಮನ್ನ ಆವರಿಸ್ಕೊಂಡು ಕೂತ್ಕೊಂಡ್ರೆ ನಮ್ಮ ಬುದ್ಧಿಯನ್ನ ತನ್ನ ವಶಕ್ಕೆ ತೆಗೆದುಕೊಂಡು ಬಿಡುತ್ತು. ಅಲ್ಲಿಗೆ ನಮಗೆ ವಿವೇಕವೂ ಇಲ್ಲ, ಅಲ್ಲಿ ನಮಗೆ ಆಲೋಚನೆಯ ಸರಿಯಾದ ಕ್ರಮ ಇಲ್ಲ. ಒಂದ್ ರೀತಿಯಿಂದ ನಾವು ಆ ನಕಾರಾತ್ಮಕ ಆಲೋಚನೆಯ ವಶಕ್ಕೆ ಸಿಕ್ಕಾಕೊಂಡ್ಬಿಡ್ತೀವಿ.
ಹ್ಮ್
ಆ ವಶಕ್ಕೆ ಸಿಕ್ಕಾಕೊಂಡಾಗ ನಮ್ಮನ್ನೇ ನಾವು ಕಳ್ಕೊಂಡು ಬಿಡ್ತೀವಿ ಅಂತ ಅನ್ಸುತ್ತೆ.
ಹ್ಮ್
ಬಹುಶಃ ನನಗೆ ಈ ಈ ಹೊತ್ತಿನಲ್ಲಿ ಭರವಸೆಯ ಈ ಚಾನಲಿನಲ್ಲಿ ಯಾಕೆ ಮತ್ತೆ ಮತ್ತೆ ಆಲೋಚನೆಗಳ ಬಗ್ಗೆ ಇಷ್ಟು ಹೇಳ್ತಾ ಇದ್ದೀನಿ, ಯಾಕಪ್ಪ ಇಷ್ಟೆಲ್ಲ ಹೇಳ್ತಾ ಇದ್ದಾರೆ ಅಂತ ಅನ್ಸ್ಬೋದು. ಎಲ್ಲ ಸರಿಯಾಗಿ ನಡೀತಾ ಇರುವಾಗ ಅವರಿಗೆ ಇದರ ಮಹತ್ವ ಅಷ್ಟೊಂದು ಗೊತ್ತಾಗುತ್ತೋ ಗೊತ್ತಾಗಲ್ವೋ. ಆದ್ರೆ ನಕಾರಾತ್ಮಕ ಆಲೋಚನೆಗಳ ವಿಷವರ್ತುಲದಲ್ಲಿ ಸಿಕ್ಕಾಕೊಂಡಾಗ ಮಾತ್ರ ಅರ್ಥವಾಗುತ್ತೆ ಅದರಿಂದ ಬಿಡಿಸ್ಕೊಳ್ಳೋದು ಕೂಡ ಎಷ್ಟು ಚಾಲೆಂಜಿಂಗ್ ಆಗಿರೋದು ಅಂತ. ನೀವು ಮತ್ತೆ ಇನ್ನಷ್ಟು ವಿಚಾರಗಳನ್ನ ಖಂಡಿತ ಈ ಕುರಿತಾಗಿ ಹೇಳ್ತೀರಿ ಅಂತ ಭಾವಿಸಿದ್ದೀನಿ ಮೇಡಮ್.
ಹ್ಮ್ ಈ ಆ್ಯಂಟ್ಸ್ ಬಗ್ಗೆನೆ, ಆಟೋಮ್ಯಾಟಿಕ್ ನೆಗೆಟಿವ್ ಥಾಟ್ಸ್ ಬಗ್ಗೆನೆ ಇನ್ನೂ ತುಂಬ ವಿಚಾರಗಳಿದೆ. ಬಟ್ ಅದರಲ್ಲಿ ಒಂದು ಎರಡು ಮೂರು ತುಂಬ ಮುಖ್ಯವಾದದ್ದು, ತುಂಬ ಸಿಗ್ನಿಫಿಕೆಂಟ್ ಆಗಿರೋದನ್ನು ನೋಡೋಣಂತೆ. ಅವಾಗ ನಮಗೆ ಇದರಿಂದ ಆಚೆ ಹೆಂಗೆ ಬರೋದು ಅನ್ನೋದು ಗೊತ್ತಾಗತ್ತೆ. Even without even giving any tools, ನಮಗೆ ಈ ಸೆಲ್ಫ್ ಅವೇರ್ನೆಸ್ ಇದ್ದರೆ ಆಯಿತು. ಆ ಸೆಲ್ಫ್ ಅವೇರ್ನೆಸ್ಸಿಂದ ಇದು ಬರ್ತಾ ಇದೆ ಅಂತ ಗುರುತಿಸ್ಕೊಂಡು ನಾವು ಆಚೆ ಬರಬಹುದು. ಏನು ಆಗಲೇ ಹೇಳ್ದಂಗೆ ಇದು ಆ್ಯಂಟ್ಸ್ ಅನ್ನೋದು ಬರೋದು ಮನಸ್ಸಿನಿಂದ. ನಾವು ಬುದ್ಧಿ ಉಪಯೋಗಿಸಿ ಈ ಮನಸ್ಸಿನಿಂದ ಬರ್ತಾ ಇರೋ ಆಟೋಮ್ಯಾಟಿಕ್ ನೆಗೆಟಿವ್ ಥಾಟ್ ಥಾಟ್ಸನ್ನು ಹೊರಗಡೆ ತೆಗಿಬೇಕು. ಎರಡನೇ ವಿಚಾರ, ಯಾತಕ್ಕೆ ಇದು ಬಹಳ ಬಹಳ ಮುಖ್ಯ ಸುಧಾ ಅವರೇ? ಏಕೆಂದರೆ ಯಾವುದು ತುಂಬ ಮುಖ್ಯನೋ ಅದನ್ನು ಹೇಳಿ, ಅದಾದಮೇಲೆ ಈ ಆ್ಯಂಟ್ಸಿಂದ ಬೇರೆ ಬೇರೆ ಪರಿಣಾಮಗಳು ಏನೋ ಏನು ಅನ್ನೋದನ್ನು ಹೇಳೋಣ. First we will go into the why. Why should we be concerned about these ants so much ಅನ್ನೋದನ್ನು. ನಮಗೆ ಗೊತ್ತಿದೆಯೋ ಗೊತ್ತಿಲ್ವೋ ಅಥವಾ ಅರಿತೋ ಅರಿದೇನೋ, ನಾವು ಮನುಷ್ಯರಾಗಿ ಹುಟ್ಟಿರೋದು ವಿಕಸನ ಹೊಂದೋದಕ್ಕೆ. This is the goal and purpose of human life. The goal and purpose of human life is to evolve ಅಂತ ಅಂದ್ಬಿಟ್ಟು. ಹಾಗಾದ್ರೆ ಈ ಆ್ಯಂಟ್ಸ್ ಏನು ಮಾಡುತ್ತೆ? ಒಂದು ಬ್ರಾಡ್ ಸ್ಟೇಟ್ಮೆಂಟ್ ಹೇಳ್ಬಿಡ್ತೀನಿ, ಆಮೇಲೆ ಅದಕ್ಕೆ ಸೈಂಟಿಫಿಕ್ ಪ್ರೂಫ್ ತರ್ತೀನಿ. ಏನು, ants prevent us to evolve. ಈ ಆಟೋಮ್ಯಾಟಿಕ್ ನೆಗೆಟಿವ್ ಥಾಟ್ಸ್ ನಾವು ವಿಕಸನ ಹೊಂದೋದಿಕ್ಕೆ ಒಂದು ಬ್ಯಾರಿಯರ್ ಆಗಿ ನಿಂತ್ಕೊಳ್ಳುತ್ತೆ. ಇದು ಬ್ರಾಡ್ ಸ್ಟೇಟ್ಮೆಂಟ್, ಯಾರು ಬೇಕಾದರೂ ಹೇಳ್ಬೋದು ಒಂದು ಸ್ವಲ್ಪ ಅರ್ಥಕೊಂಡಿದ್ರೆ. ಬಟ್ ಇದು ಹೆಂಗೆ, ಯಾತಕ್ಕೆ, ಅದನ್ನು ನಾವು ಸೈಂಟಿಫಿಕ್ ಆಗಿ ಹೇಳಬೇಕು ಅಂದರೆ one of the mechanism of action ಅಂತಾನೆ ಬೇಕಾದರೆ ತುಂಬ ಸೈಂಟಿಫಿಕ್ ಆಗಿ ಹೇಳ್ಬೋದು. ಯಾತಕ್ಕೆ ಹೆಂಗಾಗತ್ತೆ ಅಂತ ಅಂದ್ಬಿಟ್ಟು ನೋಡೋಣ ಅಂತೆ. ಈ ನಮ್ಮ ಆ್ಯಂಟ್ಸ್ ಇದ್ದಾಗ, ತುಂಬ ಆಟೋಮ್ಯಾಟಿಕ್ ನೆಗೆಟಿವ್ ಥಾಟ್ಸ್ ಇದ್ದಾಗ ಮನಸ್ಸು ಯಾವ ಥರ ಬಿಹೇವ್ ಮಾಡುತ್ತೆ ಅನ್ನೋದನ್ನು ಅರಿತ್ಕೊಳ್ಳೋಣ. ಮನಸ್ಸು ಅದರ ಗುಣವೇ ಇದು, ಒಂದು ಡೋಲಾಯಮಾನ ಪೆಂಡ್ಯುಲಮ್ ಥರ ನಮ್ಮ ಪ್ಯಾಸ್ಟ್ ಆ್ಯಂಡ್ ಫ್ಯೂಚರ್, ಅದ್ರ ಪೆಂಡ್ಯುಲಮ್ ಥರ ಬಿಟ್ವೀನ್ ಪ್ಯಾಸ್ಟ್ ಆ್ಯಂಡ್ ಫ್ಯೂಚರ್ ಹೋಗ್ತಾ ಇರುತ್ತೆ. ಈ ನಮ್ಮ ಆ್ಯಂಟ್ಸ್ ಜಾಸ್ತಿ ಆದಾಗ ನಾವು we look at that past with regret. ಅಯ್ಯೋ, ನಾನು ಹಿಂಗೆ ಮಾಡಬಾರ್ದಿತ್ತು ಅಥವಾ ಹಂಗೆ ಮಾಡಬೇಕಾಗಿತ್ತು, ಒಂದು ಪಶ್ಚಾತ್ತಾಪದಿಂದ ನಮ್ಮ ಭೂತಕಾಲದ ಏನೇನು ಇವೆಂಟ್ಸ್ ಆಗಿತ್ತೋ ಅದನ್ನೆಲ್ಲ ನೋಡೋಕ್ಕೆ ಶುರು ಮಾಡ್ತೀವಿ. ಅದೇ ಫ್ಯೂಚರನ್ನು ನಾವು we look at with lot of anxiety, because future ಅಂದ ತಕ್ಷಣ ಅನ್ಸರ್ಟನಿಟಿ ಅಂತ ಗೊತ್ತು. We look at with anxiety and pessimism.
It's almost like ಈ ಆ್ಯಂಟ್ಸ್ ಇದ್ರೆ ನಾನು ಕಲರ್ಡ್ ಗ್ಲಾಸಸ್ ಹಾಕೊಂಡು ಇಡೀ ಪ್ರಪಂಚ ನೋಡ್ತಾ ಇದ್ದೀನಿ ಅಂತ. ನಾನು ಏನು ನೋಡಿದ್ರು ನಾನು ಏನು ಕಲರ್ಡ್ ಗ್ಲಾಸ್ ಹಾಕೊಂಡಿದ್ದೀನೋ ಅದೇ ಕಲರ್ ಕಾಣತ್ತೆ. ಯಾವ ಕಲರ್ ಇರಲಿ ಅದು ಬೇರೆ ಥರಾನೇ ಕಾಣತ್ತೆ. ನಿಜ ಸ್ವರೂಪ ನಮಗೆ ಕಾಣೋದೇ ಇಲ್ಲ. We will never be able to see the reality as it is because of the automatic negative thoughts when they go unnoticed and unchecked. ಇದು ಒಂದಿರಬಹುದು. ಬಟ್ ಇದಕ್ಕಿಂತಾನೂ ಹೆಚ್ಚಾಗಿ ಇನ್ನೂ ಏನು ಮಾಡುತ್ತೆ ಈ ಆ್ಯಂಟ್ಸ್, ಪ್ರಸ್ತುತದಲ್ಲಿರೋದಕ್ಕೆ ಬಿಡೋದಿಲ್ಲ. ಅಥವಾ ಪ್ರಸ್ತುತದಲ್ಲಿ ಬಂದ್ರೂ ಮನಸ್ಸು ಇದೇನೂ ಸರಿಯಾಗಿಲ್ಲ, ಏನೋ ಅಸಮಾಧಾನದಿಂದ ಮನಸ್ಸಿರತ್ತೆ, unsatisfactory, the mind is unsatisfactory. ಯಾತಕ್ಕೆ ಪ್ರಸ್ತುತದಲ್ಲಿರೋದು ಯಾತಕ್ಕೆ ಇಷ್ಟೊಂದು ಇಂಪಾರ್ಟೆಂಟ್ ಅಂತ ಕೇಳ್ಬೋದು. ಆಯಿತು, ನಾವು ಹಿಂದಿಂದಕ್ಕೆ ಹೋಗಿ ಅಲ್ಲಿಂದ ನಾವು ಕಲಿತೀವಿ, ಮುಂದಿಂದನ್ನ ಪ್ಲ್ಯಾನ್ ಮಾಡಿಕೊಂಡು ಭವಿಷ್ಯಕ್ಕೆ ಮುಂದೆ ಹೆಜ್ಜೆ ಹಾಕ್ತೀವಿ ಅಂತ ಅನ್ನಿಸ್ಬಹುದು. ಈ ತುಂಬ ಆ್ಯಂಟ್ಸ್ ಇದ್ರೆ ನಾವು ಕಲಿಯೋದು ಕೂಡ ಮತ್ತೆ ನೆಗೆಟಿವ್ ಆಗೇ ಇರತ್ತೆ. ಪ್ಲ್ಯಾನ್ ಮಾಡೋದು ಕೂಡ we will never be able to plan properly because of the fear of uncertainty. ಅದು ಒಂದೇ ಅಲ್ಲ, ನಾವು ಏನೇ ಒಂದು ಕೆಲಸ ಮಾಡಿದ್ರೂ ನಾವು ಯಾವಾಗ ಮಾಡ್ತೀವಿ ಅನ್ನೋದನ್ನು ಒಂದು ಸ್ವಲ್ಪ ಕೂಲಂಕುಷವಾಗಿ ಇದನ್ನು ಪರಿಶೀಲಿಸೋಣ. ನೋಡಿ, ನಿನ್ನೆ ಮತ್ತು ನಾಳೆ ಅನ್ನೋದು ನಾನು ಹೇಳ್ತೀನಿ, ಇದೆರಡೂ ಮೆಂಟಲ್ ಕಾನ್ಸ್ಟ್ರಕ್ಟ್ ಓನ್ಲಿ. ನಿನ್ನೆ ಅಂತನೂ ಇಲ್ಲ, ಮುನ್ ನಾಳೆ ಅನ್ನೋದು ಇಲ್ಲವೇ ಇಲ್ಲ ಅಂತ ಹೇಳ್ತೀನಿ. ಹೌದು, ತುಂಬ ವಿಸ್ಮಯಕಾರಿ ಅಂತ ಅನ್ನಿಸ್ಬಹುದು. ಇದನ್ನ ಏನು ಹಿಂಗೆ ಹೇಳ್ತಾ ಇದ್ದಾರೆ, ನಿನ್ನೆ ತಾನೇ ಆಗಿದೆ, ನಾಳೆ ಮತ್ತೆ ಬರ್ತಿದೆ, ಇಷ್ಟೊಂದು ನಾನು ಪ್ಲ್ಯಾನ್ ಮಾಡ್ತಾ ಇದ್ದೀನಿ, ಇದೇನು ಹಿಂಗೆ ಹೇಳ್ತಾ ಇದ್ದಾರೆ ಅಂತ ಅನ್ನಿಸ್ಬೋದು. ನಿಜ, ನಿನ್ನೆ ಇತ್ತು, ಬಟ್ ನಿನ್ನೆ ಇದ್ದಾಗ, ನಿನ್ನೆ ಆಗ್ತಾ ಇದ್ದಾಗ ಅದೇನಾಗಿತ್ತು ಹೇಳಿ? ಇಂದಿನ ದಿನವೇ ಆಗಿತ್ತು ನಿನ್ನೆ. ನಾಳೆ ಇನ್ನೂ ಆಗಿಲ್ಲ. ನಾಳೆ ಆಗುವಾಗ ನಾಳೆ ಏನಾಗಿರತ್ತೆ? ಇಂದಿನ ದಿನವೇ ಆಗಿರತ್ತೆ. That means not in terms of thinking, thought ಲೆವೆಲಲ್ಲಿ ನಿನ್ನೆನೂ ಇದೆ, ನಾಳೆನೂ ಇದೆ. ನಿನ್ನೆ ಹಿಂದಿನಿಂದ ಆಗಿರೋದ್ರಿಂದ ನಾವು ಕಲಿಬೇಕು ಅಟ್ the thought level. ನಾಳೆ ಅಥವಾ ಮುಂದಿನ ಭವಿಷ್ಯಕ್ಕೆ ನಾವು ಪ್ಲ್ಯಾನ್ ಮಾಡಬೇಕು. Planning is also at the thought level. But ನಾವು ಆ್ಯಕ್ಷನ್ ಲೆವೆಲಲ್ಲಿ ತಗೊಂಡಾಗ, ನಾವು ಏನೇ ಒಂದು ಕೆಲಸ ಕಾರ್ಯರೂಪಕ್ಕೆ ತರುವಾಗ ಅದು ಆಗೋದು ಇವತ್ತಿನ ದಿನಾನೂ ಅಲ್ಲ, ಇಲ್ಲೇ ಈಗಲೇ, here and now, now and here. That means anything that we need to do, any action that we perform, we can only perform in this moment, not even the next moment. Next moment ಆಗುವಾಗ ಅದು ಇದೇ ಮೊಮೆಂಟ್ ಆಗಿರತ್ತೆ, ನೌ ಮೊಮೆಂಟೇ ಆಗಿರತ್ತೆ. ಇದನ್ನು ಇಷ್ಟು ವಿಶಾಲವಾಗಿ ನೋಡಿದಾಗ ನೋಡಿ, the only thing we have as humans is this present moment. And only thing we need is also this present moment. Because ನಾವೇನೇ change ಆಗಬೇಕಾದ್ರೂ ಬರೀ ಆಲೋಚನೆ ಮಾಡಿಕೊಂಡು ಪ್ಲ್ಯಾನ್ ಮಾಡಿಕೊಂಡು ಮಾಡಿದ್ರೆ ಚೇಂಜ್ ಆಗಕ್ಕಾಗಲ್ಲ. ನಾವು ಅದನ್ನು ಕಾರ್ಯರೂಪಕ್ಕೆ ತಂದಾಗ ಮಾತ್ರ ಏನಾದರೂ ಚೇಂಜ್ ಮಾಡೋಕ್ಕಾಗತ್ತೆ ಹೊರತು ಬರೀ ಆಲೋಚಿಸ್ಬಿಟ್ರೆ ಸಾಕಾಗಲ್ಲ, ಬರೀ ಭಾವಿಸ್ಬಿಟ್ರೆ ಸಾಕಾಗಲ್ಲ. ಅದನ್ನು ಕಾರ್ಯರೂಪಕ್ಕೆ ಕಾರ್ಯರೂಪಕ್ಕೆ ತರೋದು only in this now moment ಅಂತ. ಏನು ಮಾಡುತ್ತೆ ಈ ಆ್ಯಂಟ್ಸು? ನಮಗೆ ಈ ನೌ ಮೊಮೆಂಟನ್ನು ಸ್ಕಿಪ್ ಮಾಡುತ್ತೆ.